ವರಿಷ್ಠರ ಭೇಟಿಗೆ ಯತ್ನಿಸಿದ್ದ ಯತ್ನಾಳ್ಗೆ ನೋಟಿಸ್ ಶಾಕ್. ದೆಹಲಿಗೆ ಬಂದಿದ್ದ ಶಾಸಕ ಯತ್ನಾಳ್ಗೆ ನೋಟಿಸ್ ಗಿಫ್ಟ್. ಬಿಜೆಪಿ ಶಿಸ್ತು ಸಮಿತಿಯಿಂದ ಯತ್ನಾಳ್ಗೆ ನೋಟಿಸ್ ಜಾರಿ. ಪಕ್ಷ ವಿರೋಧಿ ಚಟುವಟಿಕೆ ಆರೋಪ, ಸೂಕ್ತ ಉತ್ತರ ಕೊಡಿ. ನೋಟಿಸ್ ಕೊಟ್ಟು 72 ಗಂಟೆ ಡೆಡ್ಲೈನ್ ಕೊಟ್ಟ ಸಮಿತಿ. ಪಕ್ಷ ವಿರೋಧಿ ಹೇಳಿಕೆ ಕೊಡ್ತಿರೋದೇಕೆ? ಉದ್ದೇಶ ಏನು? ಕಳೆದ ಬಾರಿ ನೋಟಿಸ್ಗೆ ಪಕ್ಷ ವಿರೋಧಿ ಹೇಳಿಕೆ ನೀಡಲ್ಲ ಎಂದಿದ್ರಿ, ಆದ್ರೀಗ ಮತ್ತದೇ ಚಾಳಿ ಮುಂದುವರಿಸಿದ್ದೀರಿ. ಇದು ನೀವು ಕೊಟ್ಟ ಭರವಸೆ ಉಲ್ಲಂಘನೆ ಅಲ್ಲವೇ? ನೀವು ಉತ್ತರ ಕೊಡದಿದ್ರೆ ನಾವೇ ಕ್ರಮ ಕೈಗೊಳ್ತೇವೆ. ಶೋಕಾಸ್ ನೋಟಿಸ್ನಲ್ಲಿ ಎಚ್ಚರಿಕೆ ಕೊಟ್ಟ ಶಿಸ್ತು ಸಮಿತಿ. ದೆಹಲಿಗೆ ದೌಡಾಯಿಸಿದ್ದ yatnal and team. Amit Shah ಅವರನ್ನ ಭೇಟಿಯಾಗುವ ನಿಟ್ಟಿನಲ್ಲಿ yatnal ಅಂಡ್ ಟೀಮ್ ದೆಹಲಿಗೆ ದೌಡಾಯಿಸಿದ್ರು. ವಿ ಸೋಮಣ್ಣ ಅವರ ಮನೆಯಲ್ಲಿ ಔಪಚಾರಿಕ ಸಭೆ ನಡೆಸಿದ್ರು. ಅದಾದ ಬಳಿಕ ಈಗ ವರಿಷ್ಠರ ಭೇಟಿಗೆ ಯತ್ನಿಸಿದ್ದ ಯತ್ನಾಳ್ಗೆ ನೋಟಿಸ್ ಶಾಕ್ ನೀಡಲಾಗಿದೆ. ಇನ್ನು ದೆಹಲಿಗೆ ಬಂದಿದ್ದ ಶಾಸಕ ಯತ್ನಾಳ್ಗೆ ಮತ್ತು ಟೀಮ್ಗೆ ನೋಟಿಸ್ ಗಿಫ್ಟ್ ನೀಡಲಾಗಿದೆ. yatnal ಅವರಿಗೆ ನೋಟಿಸ್ ಗಿಫ್ಟ್ ನೀಡಲಾಗಿದ್ದು, ಈ ಹಿಂದೆ ಕೂಡ yatnal ಅವರಿಗೆ ನೋಟಿಸ್ ನೀಡಲಾಗಿತ್ತು. ಆದರೂ ಕೂಡ ನೋಟಿಸ್ಗೆ ಸ್ಪಷ್ಟನೆ ನೀಡಿರಲಿಲ್ಲ yatnal. ಈಗ ಫೈರ್ ಬ್ರ್ಯಾಂಡ್ಗೆ ಮತ್ತೊಂದು ಬಾಂಬ್ ಇಟ್ಟಿದ್ದಾರೆ ಹೈಕಮಾಂಡ್ ವರಿಷ್ಠರು. ಅದೇನು ಅಂತೀರಾ? ದೆಹಲಿಗೆ ಬಂದಿದ್ದ ಶಾಸಕ ಯತ್ನಾಳ್ಗೆ ನೋಟಿಸ್ ಗಿಫ್ಟ್ ನೀಡಲಾಗಿದ್ದು, ಬಿಜೆಪಿ ಶಿಸ್ತು ಸಮಿತಿಯಿಂದ ಯತ್ನಾಳ್ಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಪಕ್ಷ ವಿರೋಧಿ ಚಟುವಟಿಕೆ ಆರೋಪ ವ್ಯಕ್ತವಾಗ್ತಾ ಇದ್ದು, ಸೂಕ್ತ ಉತ್ತರ ಕೊಡ್ತಾ ಇಲ್ಲ, ನೀವು ಸೂಕ್ತ ಉತ್ತರ ಕೊಡಿ ಎಂದು ಹೈಕಮಾಂಡ್ ವರಿಷ್ಠರು ಹೇಳ್ತಿದ್ದಾರೆ. ನೋಟಿಸ್ ಕೊಟ್ಟು 72 ಗಂಟೆ ಡೆಡ್ಲೈನ್ ಕೊಟ್ಟ ಸಮಿತಿ ಪಕ್ಷ ವಿರೋಧಿ ಹೇಳಿಕೆ ಕೊಡ್ತಿರೋದು ಯಾಕೆ? ನೀವು vijayendra ವಿರುದ್ಧ ಹಾಗೂ ಪಕ್ಷದ ವಿರುದ್ಧ ಹೇಳಿಕೆಯನ್ನ ಯಾಕೆ ಕೊಡ್ತಾ ಇದ್ದೀರಿ? ಉದ್ದೇಶ ಏನು ಇದರ ಹಿಂದಿಂದು ಅನ್ನೋ ಬಗ್ಗೆ ಹೈಕಮಾಂಡ್ ವರಿಷ್ಠರು ತರಾಟೆಗೆ ತೆಗೆದುಕೊಂಡಿದ್ದಾರೆ yatnal ಅವರನ್ನ. ಕಳೆದ ಬಾರಿ ನೋಟಿಸ್ಗೆ ಪಕ್ಷ ವಿರೋಧಿ ಹೇಳಿಕೆ ನೀಡಲ್ಲ ಎಂದಿದ್ರಿ. ಬಿಜೆಪಿ ಶಿಸ್ತು ಸಮಿತಿಯಿಂದ ಯತ್ನಾಳ್ಗೆ ನೋಟಿಸ್ ಜಾರಿ ಮಾಡಿದರೂ ಕೂಡ ಯಾವುದೇ ಸ್ಪಷ್ಟನೆಯನ್ನ ನೀಡಿರಲಿಲ್ಲ. ಆದ್ರೀಗ ಮತ್ತದೇ ಚಾಳಿ ಮುಂದುವರಿಸಿದ್ದೀರಿ. ಇದು ನೀವು ಕೊಟ್ಟ ಭರವಸೆ ಉಲ್ಲಂಘನೆ ಅಲ್ಲವೇ? ನೀವು ರೂಲ್ಸ್ ಫಾಲೋ ಮಾಡ್ತಿಲ್ಲ, ನೀವು ಉತ್ತರ ಕೊಡದಿದ್ರೆ ನಾವೇ ಕ್ರಮ ಕೈಗೊಳ್ತೇವೆ ಅಂತ yatnal ಅವರಿಗೆ ಹೈಕಮಾಂಡ್ ವರಿಷ್ಠರು ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಈಗ.